ಎಚ್ ಡಿ ರೇವಣ್ಣ ಈಗ ಪರಪ್ಪನ ಅಗ್ರಹಾರ ಜೈಲಿಗೆ ಶಿಫ್ಟ್ ಆಗ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಅವ್ರನ್ನ ಬಿಗಿ ಭದ್ರತೆ ನಡುವೆ ಪರಪ್ಪನ ಅಗ್ರಹಾರ ಜೈಲಿಗೆ ಶಿಫ್ಟ್ ಮಾಡಲಾಗ್ತಾ ಇರುವಂತಹ ದೃಶ್ಯವನ್ನು ಗಮನಿಸ್ತಾ ಇದ್ವಿ. ಪರಪ್ಪನ ಅಗ್ರಹಾರ ಜೈಲಲ್ಲಿ ಇವತ್ತು ಕಾಲ ಕಳಿಬೇಕಾಗಿದೆ ಎಚ್ ಡಿ ರೇವಣ್ಣ. ಮುಂದಿನ ಏಳು ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿ ಕೋರ್ಟ್ ಆದೇಶವನ್ನು ಕೊಟ್ಟ ಹಿನ್ನೆಲೆಯಲ್ಲಿ ಕೋರ್ಟ್ನಿಂದ ನೇರವಾಗಿ ಎಸ್ಐಟಿ ವಶದಲ್ಲಿದ್ದರು ಇಲ್ಲಿ ತನಕ, ನಂತರ ಕೋರ್ಟ್ಗೆ ಹಾಜರುಪಡಿಸಲಾಯಿತು. ಅಲ್ಲಿಂದ ನೇರವಾಗಿ ಪರಪ್ಪನ ಅಗ್ರಹಾರ ಜೈಲಿಗೆ ಎಚ್ ಡಿ ರೇವಣ್ಣರನ್ನ ಕರ್ಕೊಂಡು ಹೋಗಲಾಗ್ತಾ ಇರುವಂತಹ ದೃಶ್ಯ. ನ್ಯಾಯಾಲಯದಿಂದ ಎಸ್ಐಪಿ ಅಲ್ಲಿ ಕರ್ಕೊಂಡು ಹೋಗಿರೋದು. ಇನ್ನು ಡ್ರಿಪ್ ಹಾಕಿದ ಸೂಜಿ ಕೂಡ ಇನ್ನು ಕೈಯಲ್ಲಿ ಹಾಗೆ ಇದೆ. ಮೇ ಹದಿನಾಲ್ಕರ ತನಕ ರೇವಣ್ಣಗೆ ನ್ಯಾಯಾಂಗ ಬಂಧನ. ಇದರ ನಡುವೆ ನಾಳೆ ಜಾಮೀನು ಏನಾಗುತ್ತೆ ಕಾದ್ ನೋಡಬೇಕಾಗಿದೆ. ಪರಪ್ಪನ ಅಗ್ರಹಾರ ಜೈಲಿಗೆ ಎಚ್ ಡಿ ರೇವಣ್ಣ ಶಿಫ್ಟ್ ಆಗಿದ್ದಾರೆ. ಮಹಿಳೆಯ ಕಿಡ್ನಾಪ್ ಪ್ರಕರಣದಲ್ಲಿ ಎ ಒನ್ ಆರೋಪಿಯಾಗಿರುವ ಎಚ್ ಡಿ ರೇವಣ್ಣ ಜೈಲು ಪಾಲಾಗಿದ್ದಾರೆ. ರೇವಣ್ಣಗೆ ಜೈಲ ಬೇಲ ಅನ್ನುವಂತಹ ಕುತೂಹಲ ಇತ್ತು. ಬೇಲ್ ಇವತ್ತು ಸಿಗಬಹುದೇನೋ ಅನ್ನೋ ನಿರೀಕ್ಷೆ ಇತ್ತು ರೇವಣ್ಣ ಕಡೆಯವರಿಗೆ. ಆದರೆ ಇಲ್ಲಿ ಜಾಮೀನು ಅರ್ಜಿ ವಿಚಾರಣೆಯನ್ನ ನಾಳೆಗೆ ಮುಂದೂಡಿಕೆ ಮಾಡಲಾಗಿದೆ. ನ್ಯಾಯಾಲಯದಿಂದ ಎಸ್ಐಟಿ ಟೀಮ್ ಪರಪ್ಪನ ಅಗ್ರಹಾರ ಜೈಲಿನತ್ತ ಕರ್ಕೊಂಡು ಹೋಗಿರುವಂತಹ ದೃಶ್ಯ. ಡ್ರಿಪ್ ಹಾಕಿದ ಸೂಜಿ ಕೂಡ ಇನ್ನೂ ರೇವಣ್ಣ ಕೈಯಲ್ಲಿ ಹಾಗೇ ಇದೆ ಅಂತೆ.
Dayanand non veg restaurant business ಮಾಡಿ ತಿಂಗಳಿಗೆ ಐದು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಮೇ ಹದಿನಾಲ್ಕರ ತನಕ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ ರೇವಣ್ಣರನ್ನ. ಈ ಸಂದರ್ಭ ನ್ಯಾಯಾಲಯ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿರುವ ಹಿನ್ನೆಲೆಯಲ್ಲಿ ಮುಂದಿನ ಏಳು ದಿನಗಳ ಕಾಲ ಪರಪ್ಪನ ಅಗ್ರಹಾರ ಜೈಲಲ್ಲೇ ಕಾಲ ಕಳೆಯಬೇಕಾಗಿದೆ ಎಚ್ ಡಿ ರೇವಣ್ಣ. ಅಲ್ಲಿ ವಿಚಾರಣೆಯನ್ನ ಎದುರಿಸಬೇಕಾಗಿದೆ. ತಮಗೆ ವೈದ್ಯರಿಂದ ಚಿಕಿತ್ಸೆ ಕೊಡಿಸುವಂತೆ ಈ ಸಂದರ್ಭ ಎಚ್ ಡಿ ರೇವಣ್ಣ ಮನವಿ ಮಾಡಿಕೊಂಡಿದ್ದಾರೆ. ನಿರಂತರವಾಗಿ ಹೊಟ್ಟೆ ನೋವಿದೆ ಅಂತ ಎದುರು ಸಿಕ್ಕಂತಹ ಮಹಿಳಾ ಅಭಿಯೋಜಕರಿಗೆ ರೇವಣ್ಣ ಈ ಸಂದರ್ಭ ಮನವಿ ಮಾಡಿಕೊಂಡ್ರು. ನ್ಯಾಯಾಲಯದಿಂದ ಕರ್ಕೊಂಡು ಹೋಗುವಂತಹ ಸಂದರ್ಭದಲ್ಲಿ ಮಹಿಳಾ ಅಭಿಯೋಜಕರಿಗೆ ರೇವಣ್ಣ ಮನವಿ ಮಾಡಿಕೊಂಡ್ರು, ಚಿಕಿತ್ಸೆ ಕೊಡಿಸಿ ಅಂತ. ನಿರಂತರವಾಗಿ ಹೊಟ್ಟೆ ನೋವಿದೆ ಅಂತ ನ್ಯಾಯಾಧೀಶರ ಎದುರು ತಮ್ಮ ನೋವನ್ನ ತೋಡ್ಕೊಂಡಿದ್ರು ಎಚ್ ಡಿ ರೇವಣ್ಣ. ಅಷ್ಟೇ ಅಲ್ಲ, ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರೆ ಅಷ್ಟೇ ಬಿಟ್ಟರೆ ಅಡ್ಮಿಟ್ ಮಾಡಿಲ್ಲ ಅಂತಲೂ ಹೇಳಿದ್ರು. ಇನ್ನು ಆರೋಗ್ಯ ಸಮಸ್ಯೆ ತಮಗೆ ಕಾಡ್ತಾ ಇದೆ, ಹೀಗಾಗಿ ಚಿಕಿತ್ಸೆ ಕೊಡಿಸಿ ಅಂತ ಮಹಿಳಾ ಅಭಿಯೋಜಕರು ಯಾರು ಎದುರುಗಡೆ ಸಿಕ್ಕಿದ್ರು ಅವ್ರ ಹತ್ರ ಎಚ್ ಡಿ ರೇವಣ್ಣ ಮನವಿ ಮಾಡಿಕೊಂಡ್ರು. ಕಣ್ಣೀರು ಹಾಕ್ತಾನೆ ಕೋರ್ಟ್ ಹಾಲ್ನಿಂದ ಹೊರಗಡೆ ಬಂದರು ಎಚ್ ಡಿ ರೇವಣ್ಣ. ಅಲ್ಲಿಂದ ಪರಪ್ಪನ ಅಗ್ರಹಾರ ಜೈಲಿಗೆ ಅವ್ರನ್ನ ಕರ್ಕೊಂಡು ಹೋಗಲಾಗ್ತಾ ಇರುವಂತಹ ದೃಶ್ಯ. ನನಗೆ ಸತತವಾಗಿ ಹೊಟ್ಟೆ ನೋವು ಅಂತ ಎಚ್ ಡಿ ರೇವಣ್ಣ ಈ ಸಂದರ್ಭ ನ್ಯಾಯಾಲಯದಲ್ಲಿ ಹೇಳಿದ್ದಾರೆ. ನನ್ನನ್ನು ವಿಕ್ಟೋರಿಯಾ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರು, ಆದ್ರೆ ಅಡ್ಮಿಟ್ ಮಾಡಿಲ್ಲ. ನಾನು ತಪ್ಪೇ ಮಾಡದೆ ಒಪ್ಪು ಅಂತಂದ್ರೆ ಹೇಗೆ ಸಾಧ್ಯ? ನಾನು ಅವತ್ತು ಊರಲ್ಲೇ ಇರಲಿಲ್ಲ, ಕಿಡ್ನಾಪ್ ಆಗಿದೆ ಅಂತ ಹೇಳಿದ ದಿನ ನಾನು ಊರಲ್ಲೇ ಇರಲಿಲ್ಲ. ಇಪ್ಪತ್ತೈದು ವರ್ಷ ಎಂ ಎಲ್ ಎ ಆಗಿದ್ದೇನೆ ಅಂತ ಎಚ್ ಡಿ ರೇವಣ್ಣ ನ್ಯಾಯಾಧೀಶರ ಮುಂದೆ ತಮ್ಮ ಅಳಲು ತೋಡ್ಕೊಂಡ್ರು. ನನ್ನ ವಿರುದ್ಧ ಯಾವುದೇ ಆರೋಪ ಇಲ್ಲ. ನ್ಯಾಯಾಧೀಶರ ಮುಂದೆ ಎಚ್ ಡಿ ರೇವಣ್ಣ ಹೇಳಿರುವಂತಹ ಮಾತು. ಹೊಟ್ಟೆ ನೋವಿನಿಂದ ನಾನು ಬಳಲ್ತಾ ಇದ್ದೀನಿ, ಚಿಕಿತ್ಸೆ ಕೊಡಿಸಿ ಅಂತ. ನನಗೇನು ಗೊತ್ತಿಲ್ಲ, ನಾನು ಊರಲ್ಲೇ ಇರಲಿಲ್ಲ, ಕಿಡ್ನಾಪ್ ಆಗಿರೋ ದಿನ ನಾನು ಊರಲ್ಲೇ ಇರಲಿಲ್ಲ ಅಂತ ನ್ಯಾಯಾಧೀಶರ ಮುಂದೆ ಎಚ್ ಡಿ ರೇವಣ್ಣ ಹೇಳಿದ್ದಾರೆ.